ಸಿಂಧನೂರು ತಾಲೂಕಿನ ಜವಳಗೇರಾ ಗ್ರಾಮದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಿಕೊಂಡು ಸಾಮರಸ್ಯದಿಂದ ಜೀವನ ನಡೆಸಿ, ಅರುಣ್ ಎಚ್ ದೇಸಾಯಿ ಹೇಳಿಕೆ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೇರಾ ಗ್ರಾಮದಲ್ಲಿ ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಜರುಗಿದ ಶಾಂತಿ ಸಭೆಯಲ್ಲಿ ಇತ್ತೀಚೆಗೆ ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಾಲೂಕಾ ಆಡಳಿತದಿಂದ ನಡೆದ ಶಾಂತಿ ಸಭೆಯಲ್ಲಿ ಮಾತನಾಡಿದ ತಾಲೂಕಾ ತಹಸೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಮಾತನಾಡಿ, ನಾವೆಲ್ಲ ಒಂದೇ ಎನ್ನುವ ಮನೋಭಾವ ಬೆಳೆಸಿಕೊಳ್ಳಬೇಕು. ಯುವಕರು ತಿಳಿದು ತಿಳಿಯದೆ ಮಾಡುವ ತಪ್ಪುಗಳಿಂದ ಇಂಥ ಘಟನೆಗಳು ಘಟಿಸುತ್ತವೆ. ಹಿರಿಯರು ಇಂಥವುಗಳಿಗೆ ಅವಕಾಶ ನೀಡದೆ ಸಾಮರಸ್ಯದ ಬದುಕಿಗೆ ಪ್ರೇರಣೆ ನೀಡಬೇಕು ಎಂದು ಕಿವಿಮಾತು ಹೇಳಿದರು. ಈ ಶಾಂತಿ ಸಭೆಯಲ್ಲಿ ರಾಯಚೂರು ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶಿವಕುಮಾರ್, ಡಿವೈಎಸ್ಪಿ ಬಿಎಸ್ ತಳವಾರ್, ಸಿಪಿಐ ವೀರಾರೆಡ್ಡಿ, ನಗರ ಠಾಣಾ ಪಿಎಸ್ಐ ಸುಧೀರ್ ಕುಮಾರ್ ಬೆಂಕಿ, ಬಳಗಾನೂರು ಪೊಲೀಸ್ ಠಾಣೆಯ PSI Subrahmanyam, crime branch PSI Ratnamma ಸೇರಿದಂತೆ ಪೊಲೀಸ್ ಸಿಬ್ಬಂದಿಯವರು ಹಾಗೂ ಗ್ರಾಮದ ಹಿರಿಯರು, ಮುಖಂಡರು, ರಾಜಕೀಯ ಧುರೀಣರು ಭಾಗಿಯಾಗಿದ್ದರು.
ಯಾರಾದರೂ ಬೀದಿಯಲ್ಲಿ ನಿಂತ್ಕೊಂಡು ಯಾರಿಗಾರು ಚುಡಾಯಿಸಿರ್ತಾರ, ಹೆಣ್ಮಕ್ಳಿಗೆ ಏನಾದರೂ ಅಂದಿರ್ತಾರ, ಬಸ್ ಸ್ಟ್ಯಾಂಡಲ್ಲಿ ಏನೋ ಪಿಕ್ ಪಾಕೆಟ್ ಮಾಡಕ್ಕೆ ಹೋಗಿ ಸಿಕ್ಕಿರ್ತಾರ, ಸಂಶಯಾಸ್ಪದವಾಗಿ ಸಿಕ್ಕಿರ್ತಾರ, ಅಥವಾ ಹುಡುಗಿಯರು ಕಾಲೇಜಾಗ ಚುಡಾಯಿಸಿ ಸಿಕ್ಕಾಕೊಂಡಿರ್ತಾರ. ಈ ಥರ ಯಾವುದು ಒಂದು ಗೌರವಯುತ ಸಮಾಜಕ್ಕೆ ತಕ್ಕದ್ದು ಅಲ್ಲಲ್ಲ, ಆ ಥರದ ಆ್ಯಕ್ಟಿವಿಟೀಸಲ್ಲಿ ಇಂದಿನ ಯುವಕರು ಭಾಗವಾಗಿ ವಹಿಸ್ತಾ ಇರೋದು ಬಹಳಷ್ಟು ಖೇದನೀಯ ಸಂಗತಿ. ಯಾಕೆ ಅವರಾಗಲೇ ಹೇಳಿದರು ಈ ರೀತಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಇದೆ ಅಂತ. ಇದು ಒಂದೇ ಅಂತಲ್ಲ, ಎಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಯುವಕರು ಭಾಗವಹಿಸ್ತಾರೆ ಅಲ್ಲಿಗೆ ಆ ಸಮಾಜ ಇನ್ನೂ ಒಂದು 10 ವರ್ಷ ಹಿಂದೆ ಹೋಗತ್ತಂತಾನೆ ಭಾವಿಸ್ಕೋಬೇಕಾಗತ್ತೆ. ನಿಮಗೆ ಜವಳಗೆರೆ ಬಗ್ಗೆ ಗೊತ್ತೇ ಇದೆ. ಜವಳಗೆರೆ ತನ್ನದೇ ಆದ ಒಂದು ಇತಿಹಾಸ ಐತಿ. ಬೇರೆ ಬೇರೆ ರೀತಿ ಘಟನೆಗಳು ನಡೆದರೂ ಸಹ ಅದನ್ನು ಮರೆತು ಬಹಳ ಅನ್ಯೋನ್ಯವಾಗಿ ಒಗ್ಗಟ್ಟಿನಿಂದ ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದೆ ನಡೀತಾ ಇರುವಂಥ ಒಂದು ಸಿಂಧನೂರಿನ ಒಂದು ದೊಡ್ಡ ಹಳ್ಳಿ ಅಂದರೆ ತಪ್ಪಾಗಂಗಿಲ್ಲ. ಆ್ಯಂಡ್ ಅತಿ ದೊಡ್ಡ ಗ್ರಾಮ ಪಂಚಾಯತ್ ಅಂದರೂ ತಪ್ಪಾಗಲ್ಲ. ಸುಮಾರು 10,000 8-10,000 ಜನಸಂಖ್ಯೆ ಇರುವಂತಹ 9 ಬೂತ್ಗಳಿರುವಂಥ ದೊಡ್ಡ ಹಳ್ಳಿ ಇದು. ಭಾಳ ಶಾಂತಿಯುತವಾಗಿ ಎಲ್ಲ ನಡೀತಾವೆ. ಬಟ್ ಈ ಥರ ಒಂದು ಸಣ್ಣ ಪುಟ್ಟ ಘಟನೆಗಳಾದರೆ ಮಾಡಿದವರಲ್ಲ, ಅದನ್ನು ಬಗೆಹರಿಸೋರು ತಲೆ ತಗ್ಗಿಸುವಂಥ ಪರಿಸ್ಥಿತಿ ಬರ್ತೈತೆ. ಯಾರೋ ಒಬ್ರಿಬ್ರು ಕಿಡಿಗೇಡಿಗಳು ಮಾಡಿದ್ದಾರೆ, ಅವ್ರು ಸಿಂಧನೂರಿಂದ ಬಂದು ಮಾಡ್ಯಾರೋ, ಜವಳಗೆರೆಯವರು ಮಾಡ್ಯಾರೋ, ದುದ್ಗಿಯವ್ರು ಮಾಡ್ಯಾರೋ, ಯಾರು ಮಾಡ್ಯಾರೋ ಇನ್ನೂ ಗೊತ್ತಿಲ್ಲ. ಬಟ್ ಯಾರೋ ಒಬ್ರಿಬ್ರು ಮಾಡಿರೋದಕ್ಕೆ 8-10 ಸಾವಿರ ಜನ ಎಂಟೈರ್ ನಿಮ್ಮ ಊರಿನವರೇ ತಲೆ ತಗ್ಗಿಸುವಂಥ ಘಟನೆಗಳು ಇದಾಗ್ತವೆ. ಆದ್ದರಿಂದ ಪೋಷಕರಲ್ಲಿ, ಹಿರಿಯರಲ್ಲಿ ನಮ್ಮದೊಂದು ವಿನಂತಿ, ನೀವು ಯುವಕರಿಗೆ ಏನಾದರೂ ಒಂದು ತಪ್ಪುಗಳಾದಾಗ ಅವರು ಡಿಫೆಂಡ್ ಮಾಡ್ಕೊಳ್ಳೋಕ್ಕಿಂತ ಒಂದು ಸ್ವಲ್ಪ ಬೈರಿ. ಸಣ್ಣ ಪುಟ್ಟ ಮನೆಗಳಲ್ಲೇ ಸಣ್ಣ ಪುಟ್ಟ ತಪ್ಪಾಗಲಿ, ಅಥವಾ ಯಾರೋ ಹುಡುಗರ ಜೊತೆ ಜಗಳಾಡೋದಾಗಿರ್ಬೋದು, ಅನ್ಯ ಕೋಮಿನ ಜೊತೆ ಜಗಳಾಡೋದಾಗಿರ್ಬೋದು, ಅಥವಾ ರಾಜಕೀಯವಾಗಿ ಏನೇ ಆದರೂ ಸ್ವಲ್ಪ ಕುಂದಿರಿಸಿ ಬೈರಿ.
ಯಾಕಂದರೆ ಮನೆಯವರು ಗುರುಗಳು ಬೈಯೋದು ಹೊಡೆಯೋದು ಬಿಟ್ಟು ಬಿಟ್ಟಾರೆ ಈಗಿನ ಕಾಲ. ಹಂಗಾಗಿ ಪೊಲೀಸರ ಕಡೆ ಹೊಡೆಸ್ಕೊಳ್ಳೋ ಸನ್ನಿವೇಶಕ್ಕೆ ಎಲ್ಲರೂ ತಂದು ನಿಂತಿದ್ದೀವಿ. ಸೊ ಬಟ್ ಅದು ಆಗಬಾರ್ದು. ಶಾಲೆ ವತಿಯಿಂದ ನಾನು ಎಲ್ಲೇ ಶಾಲೆಗೆ ಹೋದ್ರು ಅದೇ ಮಾತು ಹೇಳೋದು. ಫಸ್ಟ್ ಸ್ಕೂಲ್ನಾಗ ಹುಡುಗರಿಗೆ ಏನೋ ಒಂದು ತಪ್ಪು ಮಾಡಿದ್ದಕ್ಕೆ ಶಿಕ್ಷಕರು ಬಡಿದ್ರೆ ಪೇರೆಂಟ್ಸೇ ಬಂದು ಕ್ವಶನ್ ಮಾಡತ್ತಾರ, ಅವ್ನು ಯಾಕೆ ಬಡಿತಿ ಅಂತೇಳಿ. ಅವ್ರೇನು ಅಮಾನವೀಯವಾಗಿ ಬಡಿದ್ರೆ ಅದನ್ನು ಕ್ವಶನ್ ಮಾಡಿರಿ, ತಪ್ಪೇನಿಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ತಪ್ಪುಗಳಿಗೆ ಹಿಂಗೆ ಆಗಬಾರ್ದು ಅಂತ ತಿದ್ದಿ ವಿದ್ಯಾ ಬುದ್ಧಿ ಅಂತ ಹೇಳುವ ಸ್ಥಾನದಲ್ಲಿ ಗುರುಗಳಿರ್ತಾರೆ. ಅದನ್ನು ಪೇರೆಂಟ್ಸ್ ಆಗಿ ನೀವು ಕ್ವಶನ್ ಮಾಡಬಾರ್ದು. ಆ್ಯಂಡ್ ನೀವು ಸಹ ಅಷ್ಟೇ, ಮನೆಯಲ್ಲಿ ಮಗ ತಪ್ಪು ಮಾಡಿ ಬಂದರೆ ಮಗಳ ಮೇಲೆ ಯಾವ ರೀತಿ ನೀವು ವಿಜಿಲೆನ್ಸ್ ಇಟ್ಟಿರ್ತೀರಿ. ಒಂದು ಹೆಣ್ಣು ಮಗು ಹೊರಗೆ ಹೋಗಿ ವಾಪಸ್ ಕಾಲೇಜ್ಗೆ ಹೋಗಿ ಹೊಳ್ಳಿ ಬರೋ ತನಕ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಮನೆಯವ್ರಿಗೆ ಎಲ್ಲರಿಗೂ ಹೇಳಿರ್ತೀರಿ, ವಾಪಸ್ ಕರ್ಕೊಂಬರೋದು, ಕಳಿಸೋದು, ಆಕೆ ಎಲ್ಲೆಲ್ಲಿ ಹೋಗ್ತಾಳೆ ಎಲ್ಲ ಅಬ್ಸರ್ವ್ ಮಾಡ್ತೀರಿ. ಬಟ್ ಅದೇ ಹುಡುಗರ ವಿಷಯದಲ್ಲಿ ಎಲ್ಲ ಫ್ಯಾಮಿಲಿಯವರು ನಿರ್ಲಕ್ಷ್ಯ ವಹಿಸ್ತೀರಿ. ಎಲ್ಲಿ ಹೋಗ್ಯಾನ, ಏನು ಮಾಡಕತ್ತಾನ, ಆತನ ಆ್ಯಕ್ಟಿವಿಟೀಸ್ ಏನು, ಕಾಲೇಜ್ಗೆ ಹೋಗ್ತಾನೋ, ಏನು ಮಾಡಕತ್ತಾನ ಅನ್ನೋದ್ರ ಬಗ್ಗೆ ಯಾರೂ ಗಮನ ಇಡಂಗಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲ ಯುವಕರು ಸಹ ಅಷ್ಟೇ ಒಂದು ಸನ್ಮಾರ್ಗದಲ್ಲಿ ನಡೀರಿ. Because ನೀವೀಗ 18, 17, 20 ವಯಸ್ಸಿನಾಗ ಒಂದು ಕೇಸ್ ಆದರೆ ಮುಂದೆ ನಿಮಗೊಂದು ಗೌರ್ಮೆಂಟ್ ನೌಕರಿ ಆಗಲಿ ಯಾವುದೇ ನೌಕರಿನೂ ಸಿಗಂಗಿಲ್ಲ ನಿಮಗೆ. ಪೊಲೀಸಿಂದ NOC ತೊಗೊಳ್ಳೋದಿರುತ್ತೆ ನೌಕರಿಗೆ ಏನಾದರೂ ಸೆಲೆಕ್ಟ್ ಆದಾಗ. ಅನೇಕರಲ್ಲಿ ನ್ಯಾಯಾಧೀಶರಾಗಿ ಒಬ್ಬರು ಸೆಲೆಕ್ಟ್ ಆದಾಗೂ ಸಹ ಅವ್ರ ಮೇಲೆ ಯಾವುದೋ ಒಂದು ಕ್ಷುಲ್ಲಕ ಕೇಸ್ ಇದ್ದಿದ್ದು ಗಮನಕ್ಕೆ ಬಂದಿದೆ, ನಿಮಗೂ ಎಲ್ಲ ಗೊತ್ತಿದೆ, ನ್ಯೂಸ್ ಪೇಪರಲ್ಲೆಲ್ಲ ಓದ್ತೀರಿ. ಸೊ ಆದ್ದರಿಂದ ನೀವು ಒಂದು ಸಲ ಪೊಲೀಸ್ ಸ್ಟೇಷನ್ ಮೆಟ್ಲು 18, 19ನೇ ವಯಸ್ಸಿನಾಗ ಹತ್ತೋದು ಒಂದು, ನಾನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತ ತಪ್ಪು ಅಂತ ಹೇಳತ್ತಿಲ್ಲ. ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದರೆ ಹತ್ತಿರಿ, ಅಲ್ಲೇನು ಅಭಯ ನೀಡಲಿಕ್ಕೆ ಪೊಲೀಸರು ಯಾವಾಗಲೂ ಇರ್ತಾರೆ. ಬಟ್ ಇಂಥ ಕೇಸ್ಗಳಲ್ಲಿ ಸಿಕ್ಕಾಕೊಂಡ್ಬಿಟ್ರೆ ನೀವು ಲೈಫ್ ಲಾಂಗ್ ಒಂದು ನೌಕರಿ ಆಗಿರ್ಬೋದು, ಮುಂದೆ ಉದ್ಯೋಗ ತಗೊಳ್ಳೋದಾಗಿರ್ಬೋದು, ಭಾಳ ಉನ್ನತ ಸ್ಥಾನಕ್ಕೆ ಹೋಗುವಂಥ ಯುವಕರು ಇರ್ತೀರಿ. ಅವ್ರ ಮೇಲೆ ಸುಮ್ಮನೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರ್ಯಾರೋ ಶಿಕ್ಷಣ ಅನುಭವಿಸೋಂಥದ್ದು ಆಗಬಾರ್ದು.